ಇದೆ ನಿಮ್ಗೆ ದರ್ಶನ್ ಸರ್ ಆಗಿದ್ದಾರೆ.
ಯಾವುದು
ಈ ಸಂದರ್ಭದಲ್ಲಿ ಇಂಡಸ್ಟ್ರಿಗೆ ತುಂಬಾ ಲಾಸ್ ಅನ್ನೋ ರೀತಿಯೆಲ್ಲ ಚರ್ಚೆ ಆಗ್ತಾ ಇದೆ. ಏನು ನೆನಪು?
ಖಂಡಿತವಾಗ್ಲೂ ಅಂದ್ರೆ ಇಂಡಸ್ಟ್ರಿಗೆ ಲಾಸ್ ಅನ್ನೋ ವಿಚಾರಕ್ಕೆ ಬಂದ್ರೆ ಆ, ಹಲವಾರು ರೀತಿಯಲ್ಲಿ, ಹಲವಾರು ವಿಷಯಗಳಿಂದ, ಹಲವಾರು ಆಯಾಮಗಳಿಂದ ಲಾಸ್, ಪ್ರಾಫಿಟ್ ಈ ತರ ನಡೀತಾ ಇರುತ್ತೆ. ಬಟ್ ದರ್ಶನ್ ಸರ್ ಅಂತ ಹೇಳೋದಾದ್ರೆ ನಮ್ಮ ಚಿತ್ರರಂಗದ ದೊಡ್ಡ, ಅತಿ ದೊಡ್ಡ ಸೂಪರ್ ಸ್ಟಾರ್. ಅವರ ವಿಷಯದಲ್ಲಿ ಅಂದ್ರೆ ಆಗಿರೋದು ಆ, ಅದು ಟ್ರಯಲ್ ಇರೋದ್ರಿಂದ, ಅದು ಟ್ರಯಲ್ ಆದ್ಮೇಲೆ ಅದರಿಂದ ಬರ್ತಕ್ಕಂಥ ಎಂಡ್ ರಿಸಲ್ಟ್ ಏನಿದೆ ಅದನ್ನ ನೋಡಿ ನಾವು ಮಾತಾಡಬೇಕಾಗುತ್ತೆ. But as a as an actor myself, ನಮಗೆ ನಮ್ಮ ಚಿತ್ರರಂಗದ ಹಿರಿಯ ನಟರಿಗೆ ಹಂಗಾಗೋದು, ಅದು ಈ ತರ ವಿಷಯಗಳು ಘಟಿಸೋದು ಯಾವತ್ತೂ ಅದು ಖುಷಿ ಕೊಡುವಂತ ವಿಷಯ ಅಂತೂ ಅಲ್ಲ. But end of the day, justice is something that is above all. Justice ಇಂದ ಮೇಲೆ ಯಾರಿಲ್ಲ. ಅಂಡ್ ಎಲ್ಲಿ ನ್ಯಾಯ ಇರುತ್ತೋ ಅಲ್ಲಿಗೆ ನ್ಯಾಯ ಸಲ್ಲಬೇಕು ಅನ್ನೋದೇ ನಮ್ಮ ಪ್ರಾರ್ಥನೆ. ಅಂಡ್ ನಮಗೆ ಆಗ್ಲೇ ಹೇಳ್ದಂಗೆ ಆ, ಅಂಥ ಒಬ್ಬ ವ್ಯಕ್ತಿಯ, ಅಂಥ ಒಬ್ಬ ನಟನ ಬದುಕಲ್ಲಿ ಈ ತರದ ಘಟನೆ ಘಟಿಸಿರೋದು ಆ, ತುಂಬಾ ದುಃಖಕರ ವಿಷಯ. ಖಂಡಿತವಾಗ್ಲು ಯಾವುದೇ ಅಂದ್ರೆ ಎನಿ ಅರೀನಾ ನಮ್ಗೆ ಟಾಪ್ ಕ್ಲಾಸ್, ಈಗ ಪೊಲಿಟಿಕಲಿ ಹೇಳೋದಾದ್ರೆ ಟಾಪ್ ಕ್ಲಾಸ್ ಲೀಡರ್ ಏನಾರು ಆದ್ರೆ ಈ ತರದ ವಿಷಯಗಳು ತುಂಬಾ ದೊಡ್ಡ ಸಂಚಲನ ಆಗುತ್ತೆ. ಹಾಗೆ ಚಿತ್ರರಂಗದಲ್ಲಿ ದೊಡ್ಡ ಸೂಪರ್ ಸ್ಟಾರ್ ಆದ್ರೆ ಹಿಂಗಾಗುತ್ತೆ. ಒಂದು ಕುಟುಂಬ ಅಂತ ತಗೊಂಡ್ರೆ ಹೆಡ್ ಆಫ್ the family ಅಂತ ಒಬ್ರು ಇದ್ರೆ ಅವ್ರಿಗೇನಾದ್ರು ಸಮಸ್ಯೆ ಆದ್ರೆ ಅದು ಯಾವಾಗ್ಲೂ disrupts.
Silence.
It is always you know question of how we cope further. And ಲಾಭ ನಷ್ಟ ಅನ್ನೋದ್ರ ಆಚೆಗೆ ಇಲ್ಲಿ ಒಂದು ಒಬ್ಬ ವ್ಯಕ್ತಿಯ, ಒಬ್ಬ ನಟನ ಬದುಕಿನ ಕರಿಯರ್ನ ಪ್ರಶ್ನೆ, ಇನ್ನೊಂದ್ ಕಡೆ ಒಂದು ಜೀವನದ ಪ್ರಶ್ನೆ. ಸೊ ಈ ತರ ಇರ್ಬೇಕಾದ್ರೆ ಇದು ತುಂಬಾ ಸೆನ್ಸಿಟಿವ್ ಆಸ್ಪೆಕ್ಟ್. ಇದರಲ್ಲಿ ನಾವು ಲಾಭ ನಷ್ಟಗಳನ್ನ ಹುಡುಕೋದಕ್ಕಿಂತ ಹೆಚ್ಚಿಗೆ ನ್ಯಾಯವನ್ನು ಹುಡುಕ್ಬೇಕಿದೆ, ಅರಸಬೇಕಿದೆ. ಅಂಡ್ ನ್ಯಾಯ ಯಾರ ಕಡೆ ನ್ಯಾಯ ಇರುತ್ತೋ ನ್ಯಾಯ ದಕ್ಕಲೇಬೇಕು. ಅಂಡ್ ನಾವು ಪ್ರೀತಿಸೋ ನಟನ್ ಹಿಂಗಾಗೋದು ನಮ್ಗೆ ತುಂಬಾ ಕಷ್ಟ ಕೊಡುತ್ತೆ, ಮನಸ್ಸಿಗೆ ಬೇಜಾರಾಗುತ್ತೆ. ಅಂಡ್ ಖಂಡಿತವಾಗ್ಲೂ ಅವರನ್ನ ನಂಬ್ಕೊಂಡು ಒಂದಷ್ಟು ಜನ ನಿರ್ಮಾಪಕರು ಹಣ ಇನ್ವೆಸ್ಟ್ ಮಾಡಿದಾಗ, ಈಗ ಕೋಟ್ಯಾಂತರ ರೂಪಾಯಿ ವ್ಯವಹಾರ ಅಲ್ಲಿ ತೊಡಗಿಸ್ಕೊಂಡಿದ್ದಾಗ ಅದು ಡೆಫಿನೆಟ್ಲಿ it is ಅದೊಂಥರ ಹಿಂಡ್ರೆನ್ಸ್, ಅವ್ರ ಕಂಪನಿ ಹೇಳೋದು ಹಿಂಡ್ರೆನ್ಸ್. ಬಟ್ ಎಸ್, ಅದನ್ನ ಮೀರಿ ನಾವು ಯೋಚನೆ ಮಾಡಬೇಕು. ಅಂಡ್ ಇತ್ತೀಚೆಗೆ ಅಂದ್ರೆ ನಾವು ಸ್ಟಾರ್, ಸೂಪರ್ ಸ್ಟಾರ್ ನಟರ ಸಿನಿಮಾ ಅನ್ನೋದನ್ನ ಮೀರಿ ಯಾರು ಕಲಾವಿದರು ಅಷ್ಟ ಪರಿಚಯನೇ ಇಲ್ಲದೆ ಇರ್ತಕ್ಕಂಥ ಸು ಫ್ರಮ್ ಸೋ ಇಷ್ಟು ದೊಡ್ಡ ಯಶಸ್ಸಿನ ಪಡ್ಕೊಂಡಿರೋದಿದೆಯಲ್ಲ, ಇದು- ಇದು ತುಂಬಾನೇ ತುಂಬಾನೇ ತುಂಬಾ ವೆಲ್ಕಮಿಂಗ್, ವಾರ್ಮ್, ಒಂಥರ ಅದ್ಭುತವಾದ ಒಂದು ವಿಷಯ ನಮ್ಮ ಚಿತ್ರರಂಗದ ಪರವಾಗಿ ಹೇಳೋದಾದ್ರೆ.
ಏಯ್, ಸೈಲೆಂಟ್ ಪ್ಲೀಸ್.
ಅಂಡ್ ಹಳೆ ಬೇರು ಇರಬೇಕು, ಹೊಸ ಚಿಗುರು ಬರ್ತಾ ಇರಬೇಕು. ಅವಾಗಲೇ ಒಂದು ಸ್ವಾಸ್ಥ್ಯ ಅನ್ನೋದಿರುತ್ತೆ ಸಮಾಜದಲ್ಲಾಗ್ಲಿ ಅಥವಾ ಯಾವುದೇ ಸ್ಟ್ರೀಮ್ ಆಗ್ಲಿ, ಯಾವುದೇ ಅರಿನ ಆಗ್ಲಿ, ಯಾವುದೇ ಕ್ಷೇತ್ರದಲ್ಲಾಗ್ಲಿ. ಸೊ ಆ ಒಂದು ಕಡೆಗೆ ನಾವೆಲ್ಲರೂ ದುಡಿಬೇಕು, ಅದ್ರ ಕಡೆ ಕೆಲಸ.